ನಮಸ್ಕಾರ, Ashwa Mandira ದ ವೀಕ್ಷಕರಿಗೆಲ್ಲ ಆತ್ಮೀಯ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಭಾರತೀಯ ದಿನಗಳನ್ನ ಅಂದರೆ ಸನಾತನ ಭಾರತದ ಧರ್ಮದಲ್ಲಿ ಹೇಳಿದಿರುವಂತಹ ಅನೇಕ ಪರ್ವಕಾಲಗಳನ್ನ ನಾವು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಈ ದಿನವೂ ಕೂಡ ಅಂಥದ್ದೇ ಒಂದು ವಿಶೇಷ ದಿನದ ಬಗ್ಗೆ ತಿಳಿಸಿಕೊಡ್ಲಿಕ್ಕೆ ನಮ್ಮೊಟ್ಟಿಗೆ ಖ್ಯಾತ ಜ್ಯೋತಿಷಿಗಳು, ಧಾರ್ಮಿಕ ಚಿಂತಕರು ಶ್ರೀ ಆಚಾರ್ಯ ಗುರೂಜಿಯವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೇವಮುಪಾಸ್ಮಹೇ. ಅಸ್ಮದ್ಗುರುಭ್ಯೋ ನಮಃ.
ವೀಕ್ಷಕರೇ, ಮೊದಲೇ ತಿಳಿಸಿದ ಹಾಗೆ ಭಾರತದ ಅನೇಕ ಪರ್ವಕಾಲಗಳು ಭಾರತೀಯ ದಿನಗಳು ಅಂತ ಕರಿತೀವಿ. ಅಂಥದ್ರಲ್ಲಿ ತುಂಬಾ ವಿಶೇಷವಾಗಿ ನಾವೆಲ್ಲರೂ ಪ್ರತಿ ಮಾಸದಲ್ಲಿ ಆಚರಿಸುವಂತಹ ದಿನಗಳು ಅಂದ್ರೆ ಒಂದು ಹುಣ್ಣಿಮೆ, ಮತ್ತೊಂದು ಅಮಾವಾಸ್ಯೆ. ಪ್ರತಿ ಹುಣ್ಣಿಮೆಗೂ ಅದರದೇ ವೈಶಿಷ್ಟ್ಯವಿದೆ, ಪ್ರತಿ ಅಮಾವಾಸ್ಯೆಗೂ ಅದರದೇ ಮಹತ್ವ, ಜೊತೆಗೆ ಆಚರಣೆಗಳು ಕೂಡ ಇದೆ. ಹಾಗಾಗಿ ಈ ಸಾರಿ ಬರುವಂತಹ ಅಮಾವಾಸ್ಯೆ ಇದು ಹಾಲಹರಿಣಿ ಅಮಾವಾಸ್ಯೆ ಅಥವಾ ನಮ್ಮ ಕಡೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕೂಡ ಕೆಲವು ಪ್ರಾಂತ್ಯಗಳಲ್ಲಿ ಹೇಳ್ತಾರೆ. ಹಾಗಾದ್ರೆ ಈ ಅಮಾವಾಸ್ಯೆಯ ವಿಶೇಷತೆ ಏನು, ಹೇಗೆ ಇದನ್ನ ಆಚರಣೆ ಮಾಡಬೇಕು, ಪೂಜಾ ವಿಧಾನಗಳು ಯಾವೆಲ್ಲ ರೀತಿಯಲ್ಲಿ ಇರಬೇಕು, ಈ ಕುರಿತಾಗಿ ಗುರುಗಳು ಸಮಗ್ರ ಮಾಹಿತಿಯನ್ನ ನೀಡ್ತಾರೆ. ಗುರುಗಳಿಂದ ಕೇಳೋಣ. ಗುರುಗಳೇ,
ನೋಡಿ, ತುಂಬ ವಿಶೇಷವಾಗಿರುವಂತಹ ವಿಚಾರ ಇವತ್ತು ನಾವು ಮಾತಾಡ್ತಾ ಇದ್ದೀವಿ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತ. ನೋಡಿ, ಪರ್ವಕಾಲಗಳು ಅಂತ ನಮ್ಮ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಅಮಾವಾಸ್ಯೆಗಳಲ್ಲಾಗಲಿ ಪೌರ್ಣಿಮೆಗಳಲ್ಲಾಗಲಿ ತುಂಬ ವಿಶೇಷವಾಗಿ ನಾವು ಈ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ನೋಡಿ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಪರಿಸರಕ್ಕೆ ತುಂಬ ಅವಲಂಬನೆ ಆಗ್ಬಿಟ್ಟಿದ್ದೀವಿ. ನಾವು ತುಂಬ ಚೆನ್ನಾಗಿ ಕೆಲವೊಂದು ಹಬ್ಬಗಳನ್ನು ಪರಿಸರಕ್ಕೆ ಹೊಂದಿಕೊಂಡಿರುವಂತಹ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತಲೇ ಇರ್ತೀವಿ. ನಾವು ಈ ಅಮಾವಾಸ್ಯೆ ಏನು ನಾವು ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕರಿತೀವಿ, ರೈತಾಪಿ ವರ್ಗದ ಜನತೆಗೆ ತುಂಬ ವಿಶೇಷವಾಗಿರುವಂತಹ ಒಂದು ಅಮಾವಾಸ್ಯೆ ಇದು. ಕಾರ ಹುಣ್ಣಿಮೆಯ ನಂತರ ಬರುವಂಥದ್ದು. ಈ ಅಮಾವಾಸ್ಯೆ ವಿಶೇಷತೆ ಏನು ಅಂತಂದ್ರೆ, ಯಾಕಂದ್ರೆ ಅಮಾವಾಸ್ಯೆಯಲ್ಲೇ ಬರುತ್ತೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ. ನೋಡಿ, ಏನಿದು ಮಣ್ಣೆತ್ತಿನ ಅಮಾವಾಸ್ಯೆ, ಯಾಕೆ ಇದು ಆಚರಣೆ ಮಾಡಬೇಕು ಅಂತ ತಿಳ್ಕೊಬೇಕಾಗುತ್ತೆ ನಮ್ಮ ಮುಂದು. ನೋಡಿ, ನಮ್ಮ ಒಂದು ಜೀವನ, ಒಬ್ಬ ಮನುಷ್ಯನ ಜೀವನ ಹುಟ್ಟಿನಿಂದ ಸಾಯುವವರೆಗೂ ಕೂಡ ನಾವು ಮಣ್ಣಿನ ಜೊತೆನೆ ನಮ್ಮ ಸಂಪರ್ಕ ಇದ್ದೇ ಇರುತ್ತೆ ನಮಗೆ. ಇನ್ನು ಮತ್ತೆ ಈ ಎತ್ತುಗಳು ನಮ್ಮ ಜೀವನಾಡಿ, ನಮ್ಮ ಒಂದು ಮಾನವನ ಸಂಕುಲಕ್ಕೆ ನಮ್ಮ ಜೊತೆ ಜೊತೆಲೇ ಇರ್ತವೆ. ಯಾಕಂದ್ರೆ ಈ ಎತ್ತುಗಳಿಂದ ವ್ಯವಸಾಯವನ್ನು ಮಾಡ್ತೀವಿ, ವ್ಯವಸಾಯದಿಂದ ಬಂದಂತಹ ಫಲಗಳನ್ನು ನಾವು ಅಥವಾ ಧಾನ್ಯಗಳನ್ನು ನಾವು ಎಲ್ಲವನ್ನು ಕೂಡ ನಾವೇ ಸ್ವೀಕರಿಸ್ತೀವಿ ನಾವೆಲ್ಲ. ನಮ್ಮ ಜೀವನ ನಾವು ಮುಂದಿನ ಬೆಳವಣಿಗೆ ಕಾಣಬೇಕು ಅಂತಂದ್ರೆ ಅವೆಲ್ಲ ನಮ್ಮ ಸಂಪರ್ಕದಲ್ಲಿ ಇರ್ತಾರೆ. ಆ ಎತ್ತುಗಳಾಗ್ಲಿ ಅಥವಾ ಕೆಲವೊಂದು ಈ ರೈತಾಪಿ ವರ್ಗದವ್ರಿಗೆ ಎಷ್ಟೋ ಒಂದು ಜೊತೆ ಜೊತೆಯಲ್ಲೇ ನಮ್ಮ ಜೀವನಗಳು ಸಾಗುವಂಥದ್ದೆಲ್ಲ.
ಕುಟುಂಬದ ಸದಸ್ಯರ ಥರನೇ ಅವರು
ಹೌದು ನೋಡಿ, ಎಷ್ಟೋ ಜನ ಮನೆಯಲ್ಲಿ ಸದಸ್ಯರ ಥರ ನೋಡ್ಕೊಂಡಿರ್ತಾರೆ. ಹೌದೌದು, ಯಾಕಂದ್ರೆ ಅವರು ಎಲ್ಲಿ ಮನೆ ಒಳಗಡೆನೆ ಎಷ್ಟೋ ಹಸುಗಳನ್ನಾಗ್ಲಿ ಈ ದನ ಕರುಗಳನ್ನಾಗ್ಲಿ ಕಟ್ಕೊಳ್ಳೋದೆಲ್ಲ ಇದೆ. ಈಗಲೂ ಕೂಡ ಎಷ್ಟೋ ಕಡೆ ಅದನ್ನು ಮಾಡ್ತಾ ಇದ್ದಾರೆ. ನಮ್ಮ ಉತ್ತರ ಕರ್ನಾಟಕ ಎಲ್ಲ ನೋಡಿದ್ರೆ ಇವಾಗಲೂ ಕೂಡ ಅದೆಲ್ಲ ಆಚರಣೆಯಲ್ಲೇ ಇದೆ.
ಹಾಗಾಗಿ ಮಣ್ಣೆತ್ತಿನ ಅಮಾವಾಸ್ಯೆ ಎನ್ನುವಂಥದ್ದು ಅವಾಗಲೇ ಹೇಳಿರೋ ರೀತಿ ರೈತಾಪಿ ವರ್ಗದವರಿಗೆ ಸಡಗರ ಸಂಭ್ರಮದಿಂದ ಆಚರಣೆ ಮಾಡುವಂತಹ ಹಬ್ಬ ಇದು. ಇದನ್ನ ಯಾಕೆ ನಾವು ಆಚರಣೆ ಮಾಡಬೇಕು ಅಂತ ಬಂದಾಗ ನೋಡಿ, ಈಗ ಈಗೇನು ನಮ್ಮ ಒಂದು ಪ್ರಕೃತಿಯ ಬದಲಾವಣೆ ಆಗ್ತಾ ಇರುತ್ತೆ, ಮುಂಗಾರಿನ ಪ್ರಾರಂಭ ಅಂತ ನಾವು ಹೇಳ್ತೀವಿ. ಈ ಮುಂಗಾರಿನ ಪ್ರಾರಂಭದಲ್ಲಿ ನಾವು ಆ ಒಂದು ಎತ್ತುಗಳಿಗೆ ಗೌರವವನ್ನು ಗೌರವವನ್ನ ಸೂಚಿಸುವಂತಹ ಸಮಯ ಇದು. ಒಂದು ತಿಂಗಳ ಕಾಲ ಅವ್ರಿಗೆ ಏನು ಒಂದು ವಿಶ್ರಾಂತಿ ಕೊಡ್ತಾರೆ, ಅದೇ ರೀತಿ ಅವ್ರಿಗೆ ಗೌರವವನ್ನು ಸೂಚಿಸ್ತಾರೆ. ಯಾಕಂದ್ರೆ ನಮ್ಗೆ ಎಷ್ಟೋ ನಮ್ಮ ಜೊತೆ ಜೊತೆಯಲ್ಲೇ ಅವರು ಎಷ್ಟೋ ಕಷ್ಟ ಪಡ್ತಾ ಇರ್ತವೆ, ಒಂದು ಎತ್ತುಗಳಾಗ್ಲಿ ಹಸುಗಳಾಗ್ಲಿ ಎಲ್ಲ ದನಕರುಗಳೆಲ್ಲವೂ ಕೂಡ. ಆ ಪ್ರಾಣಿಗಳಿಗೆ ನಾವು ಕೊಡುವಂತಹ ಮರ್ಯಾದೆ ಅನ್ಕೊಳ್ಬೋದು ಅದನ್ನು. ಈ ದಿನವನ್ನ ಆ ರೀತಿ ಮಣ್ಣಿನ ಎತ್ತಿನ ಅಮಾವಾಸ್ಯೆಯಾಗಿ ನಾವು ಪೂಜೆಯನ್ನು ಮಾಡ್ತೇವೆ. ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ನೋಡಿ, ಮಣ್ಣೆತ್ತು, ಈ ಮಣ್ಣ ಮಣ್ಣಿನಿಂದ ಮಾಡಿದ ಮಾಡಿರುವಂತಹ ಎತ್ತುಗಳು ಅಷ್ಟೇ. ಏನು ಮಣ್ಣೆತ್ತಂದ್ರೆ ಮಣ್ಣಿನಿಂದ ಮಾಡಿದ ವಿಗ್ರಹ ರೂಪದಲ್ಲಿ ಇರುವಂತಹ ಎತ್ತುಗಳು, ಇದಕ್ಕೆ ಪೂಜೆ ಮಾಡ್ತಾರೆ. ಇದು ಎಲ್ಲಿಂದ ತಗೊಂಡ್ ತಗೊಂಡ್ಬರುವಂಥದ್ದು? ಕೆಲವೊಬ್ಬರು ಅವರ ಸ್ವಂತ ಹೊಲದಿಂದನೇ ಮಣ್ಣನ್ನು ತಗೊಂಡು ಬಂದು ಅದು ಮನೆಯಲ್ಲಿ ಮಾಡಿ ಮಾಡಿಟ್ಕೊಳ್ತಾರೆ. ಇನ್ನು ಕೆಲವರು ಈ ಕುಂಬಾರರು ಮನೆಯಲ್ಲಿ ಮಾಡಿಟ್ಟಿರ್ತಾರೆ, ಅದನ್ನು ಕೂಡ ತಂದು ಪೂಜೆ ಮಾಡುವಂತಹ ವಾಡಿಕೆ ಇದೆ. ಯಾಕಂದ್ರೆ ಕೆಲವೊಬ್ರು ಮನೇಲಿ ಎತ್ತು ಇರುತ್ತೆ, ಕೆಲವೊಬ್ರು ಮನೆಗೆ ಎತ್ತಿರಲ್ಲ. ಎಲ್ಲರೂ ಕೂಡ ಎತ್ತು ಇರೋರಾಗ್ಲಿ ಇಲ್ದಿರೋರಾಗ್ಲಿ ಅದಕ್ಕೆ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವುದು ನಮ್ಮ there ಧರ್ಮ ಮತ್ತು ನಮ್ಮ ಕರ್ತವ್ಯ ಅದು. ಯಾಕಂದ್ರೆ ನಮ್ಮ ಒಂದು ಜೀವನ ಮುನ್ನಡಿಬೇಕು ಅಂತಂದ್ರೆ ನಮಗೆ ಅವರೆಲ್ಲ ಅಷ್ಟು ಅವಶ್ಯಕವಾಗಿ ನಮಗೆ ಬೇಕಾಗಿರುವಂಥದ್ದು ವಿಚಾರಗಳಿದೆಲ್ಲ. ಈ ರೀತಿ ಮಣ್ಣೆತ್ತಿನ ಅಮಾವಾಸ್ಯೆ ದಿನ ಯಾರು ಈ ಒಂದು ಮಣ್ಣಿನ ಎತ್ತುಗಳನ್ನು ತಂದು ವಿಶೇಷವಾಗಿ ಅವಕ್ಕೆ ಸಿಂಗಾರವನ್ನು ಮಾಡ್ತಾರೆ, ಅಲಂಕಾರವನ್ನು ಮಾಡಿ ವಿಶೇಷವಾಗಿರುವಂತಹ ಅಂಬಲಿಯನ್ನು ನೈವೇದ್ಯ ಮಾಡ್ತಾರೆ. ನೋಡಿ, ಅಂಬಲಿಯನ್ನು ನೈವೇದ್ಯ ಮಾಡುವಂಥದ್ದು, ಸಿಂಗಾರ ಮಾಡುವಂಥದ್ದು ಇದೆಲ್ಲವೂ ಕೂಡ ಇರುತ್ತೆ. ಇದರ ಪೂಜೆ ವಿಧಾನ ಯಾವ ರೀತಿ ಅಂತ ತಿಳ್ಕೊಂಡಾಗ ನೋಡಿ, ನಾವು ಸಾಮಾನ್ಯವಾಗಿ ಗೊತ್ತಿರುತ್ತೆ ನಮಗೆ, ಈ ಎತ್ತುಗಳಿಗೆ ಸಿಂಗಾರ ಮಾಡಿ ಆರತಿ ಎತ್ತುತ್ತಾರೆ, ಆರತಿಯನ್ನು ಮಾಡುವಂಥದ್ದು. ತದನಂತರ ಪಾಡ್ಯಮಿ ನೋಡಿ, ಈಗ ಏನಾಗುತ್ತೆ ಇದು ನೆಕ್ಸ್ಟ್ ಮುಂದೆ ಬರುವ ನಾಗರ ಪಂಚಮಿವರೆಗೂ ಕೂಡ ಇದನ್ನ ನಾವು ಆಚರಣೆ ಮಾಡಬೇಕು. ಇದು ಹಳ್ಳಿ ಕಡೆ ಆದ್ರೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಇದು ಮುಂದೆ ಬರುವಂತಹ ನಾಗರ ಪಂಚಮಿ ಹಬ್ಬದವರೆಗೂ ಕೂಡ ಇದನ್ನ ನಾವು ಪೂಜೆ ಮಾಡ್ತಾ ಇರ್ತೀವಿ. ಪೂಜೆಯ ನಂತರ ಇದನ್ನು ಯಾವ ರೀತಿ ನೋಡಿ, ಈಗ ಕೆಲವೊಬ್ರು ಮನೇಲಿಟ್ಟು ಪೂಜೆ ಮಾಡೋರು ಅವರ ಒಂದು ಈಗ ಯಾವುದೇ ಒಂದು ಹೊಲ ತೋಟ ಅಂತಂದ್ರೆ ಅಲ್ಲೆಲ್ಲ ಈಗ ಮರಗಳಿದ್ದೇ ಇರುತ್ತೆ. ಕೆಲವೊಬ್ರು ಈ ಬೇವಿನ ಮರದ ಕೆಳಗಡೆ ಅಥವಾ ಕೆಲವೊಂದು ನಾನಾ ವಿಧವಾದ ಮರಗಳಿರುತ್ತೆ, ಆ ಮರದ ಕೆಳಗಡೆ ಅದನ್ನು ತಗೊಂಡೋಗಿ ಅಲ್ಲಿ ಇಡ್ತಾರೆ ಅಂತ ನೋಡಿ. ಇದು ಇದು ಯಾವತ್ತು ಪ ಇದ್ರ ದಿನ ಪಂಚಮಿ ಇದೆ, ನಾಗರ ಪಂಚಮಿವರೆಗೂ ಕೂಡ ಅಲ್ಲಿ ಪೂಜೆ ಮಾಡಿ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾಕಂದ್ರೆ ಅದು ಸಮೃದ್ಧಿ ಆಗ್ಬೇಕು, ನಮ್ಮ ಹೊಲ ಸಮೃದ್ಧಿ ಆಗ್ಬೇಕು ಅಂತ. ನೋಡಿ, ಎಷ್ಟು ನಾವು ಆ ಒಂದು ಜೀವಿಯ ಮೇಲೆ, ಒಂದು ಎತ್ತಿನ ಮೇಲೆ ಅವಲಂಬನೆ ಆಗಿದ್ದೀವಿ ಅಂತಂದ್ರೆ, ಈ ಕಾರ ಹುಣ್ಣಿಮೆ ಬಂತು, ಬೇಳೆ ಅಂದ್ರೆ ಕಾಳುಗಳನ್ನ ಬಿತ್ತುವಂತಹ ಸಮಯ. ಅವಾಗೆಲ್ಲ ಹೆಂಗ್ ಮಾಡ್ತಿದ್ರು ಅಂತಂದ್ರೆ, ಎಷ್ಟು ನಂಬಿದ್ರು ಅನ್ನೋದಕ್ಕೆ ಒಂದು ನಾನು ಒಂದು ಸರಳವಾಗಿ ಹೇಳ್ತೀನಿ. ಯಾವ ಧಾನ್ಯ ಹಾಕ್ಬೇಕು ಅನ್ನುವಂಥದ್ದು ಕೂಡ ಡಿಸೈಡ್ ಮಾಡ್ತಿದ್ದು ಆ ಎತ್ತುಗಳಂತೆ ನೋಡಿ. ಹಿಂದಿನಿಂದ ಬಂದ ಸಂಪ್ರದಾಯಗಳು ಯಾವ ರೀತಿ ನೋಡಿ, ಒಂದು ಮನೆಯಲ್ಲಿ ಹೊಸಲ ಹತ್ರ ಧಾನ್ಯಗಳನ್ನು ಇಡ್ತಾ ಇದ್ರು. ಆ ಒಂದು ಆ ಒಂದು ಎತ್ತು ಯಾವ ಧಾನ್ಯವನ್ನು ಒಡ್ಕೊಂಡು ಹೋಗುತ್ತೆ ಆ ಧಾನ್ಯವನ್ನು ಅಲ್ಲಿ ಉಳುಮೆ ಮಾಡ್ತಾ ಇದ್ರಂತೆ. ಅಷ್ಟು ವಿಶೇಷವಾಗಿ ನಾವು ಅವಲಂಬನೆ ಆಗ್ಬಿಟ್ಟಿದ್ದೀವಿ, ಅಷ್ಟು ನಂಬಿದ್ದೀವಿ ನಾವು ಆ ಎತ್ತುಗಳನ್ನ. ಈ ಎತ್ತು ಬಂದಿರುವಂಥದ್ದು ಶಿವನ ಅನುಗ್ರಹದಿಂದ ನಾವು ತಿಳ್ಕೊಬೇಕು. ಇವಾಗಲೂ ಕೂಡ ಶಿವನ ವಾಹನ ನಾವು ನೋಡ್ತೀವಿ, ನಂದಿ ಅಲ್ವಾ? ಆ ರೀತಿ ಅಂತ ಎತ್ತಿಗೆ ಇವತ್ತು ಯಾರು ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ತಾರೆ, ಅವರ ಸಂಕಲ್ಪಗಳು ನೆರವೇರುತ್ತೆ. ಅವರ ಒಂದು ಯಾವುದು ಈಗ ಕೃಷಿಯಲ್ಲಿ ಯಾರು ತಮ್ಮಂತವು ತೊಡಗಿಸ್ಕೊಂಡಿರ್ತಾರೆ, ಆ ಕೃಷಿಯಲ್ಲಿ ಅಭಿವೃದ್ಧಿ ಹೊಂದ್ಕೊಳ್ತಾರೆ, ಅವರ ತೋಟಗಳು ಅಭಿವೃದ್ಧಿ ಆಗುತ್ತೆ, ಅವರ ಹೊಲಗಳು ಅಭಿವೃದ್ಧಿ ಆಗುತ್ತೆ. ಅವ್ರ ಮುಂದೆ ಈಗೇನು ಮುಂಗಾರು ಕಳೆದು ಇವಾಗೆಲ್ಲ ಬಿತ್ತನೆ ಮಾಡ್ತಾ ಇರುವಂಥ ವಿಚಾರಗಳು, ಇವಾಗೆಲ್ಲ ಸಮೃದ್ಧಿಯ ಒಂದು ಸಂಕೇತ, ಒಂದು ಪರಿಸರನೇ ಬದಲಾವಣೆಯ ದಿನಗಳು ಇದೆಲ್ಲ. ಇದರಿಂದ ಏನು ಅನುಕೂಲಗಳನ್ನು ನಾವು ಪಡ್ಕೊಳ್ಬೋದು, ಎಲ್ಲವನ್ನು ಕೂಡ ಪಡ್ಕೊಳ್ಬೋದು ಅಂತ ಆ ಒಂದು ವಿಶೇಷವಾಗಿ ಮಾಡ್ತಕ್ಕಂತಹ ಒಂದು ಅಮಾವಾಸ್ಯೆಯ ಹಬ್ಬ ಈ ಮಣ್ಣೆತ್ತಿನ ಅಮಾವಾಸ್ಯೆ. ಎಲ್ಲರೂ ಕೂಡ ಯಾರೆಲ್ಲ ರೈತಾಪಿ ವರ್ಗದವರು ಇರ್ತಾರೆ ನೋಡಿ, ಇವತ್ತು ಹೋಳಿಗೆ ಒಬ್ಬಟ್ಟು ಎಲ್ಲವನ್ನೂ ಕೂಡ ಮಾಡ್ಕೊಳ್ತಾರೆ ಈ ಹಬ್ಬದ ದಿನ. ಅಷ್ಟು ವಿಜೃಂಭಣೆಯಿಂದ ಹಸುಗಳನ್ನ ಸಿಂಗಾರ ಮಾಡಿ ಅವಕ್ಕೇನು ಕೆಲವು ನೋಡಿ ಕಾರ ಹುಣ್ಣಿಮೆ ದಿನ ಅವಕ್ಕೆ ಒಂದು ಕೃತಜ್ಞತೆ ಭಾವವಾಗಿ ಅವತ್ತು ಅವನ್ನ ಓಡಿಸ್ತಾರೆ, ಮನಸ್ಸೋ ಇಚ್ಛೆ ಓಡ್ಲಿಕ್ಕೆ ಬಿಡ್ತಾರೆ. ಯಾಕಂದ್ರೆ ಅವು ಎಷ್ಟು ಸಂತೋಷವಾಗಿರ್ತಾರೆ. ಇವರು ಕೂಡ ನೋಡಿ, ನಾವು ಹೇಳೋದು ಅವಾಗ ನೀವು ಒಂದು ಮನೆಯ ಸದಸ್ಯ ಆಗ್ಬಿಟ್ಟಿರ್ತಾರೆ ಅಂತ. ಮನೆಯ ಮಕ್ಕಳಿಗಿನ ಹೆಚ್ಚಾಗಿ ಅವು ಆ ಒಂದು ಎತ್ತುಗಳನ್ನಾಗ್ಲಿ ಹಸುಗಳನ್ನಾಗ್ಲಿ ನೋಡ್ಕೊಳ್ಳುವಂಥದ್ದು ನಮ್ಮ ಸಂಪ್ರದಾಯದ ಒಂದು ಶ್ರೇಷ್ಠತೆ. ಅದು ನಾವು ನಾವು ಪರಿಸರವನ್ನ, ಪ್ರಾಣಿ ಪಕ್ಷಿಗಳನ್ನ ಯಾವ ರೀತಿ ನೋಡ್ತೀವಿ ಅನ್ನೋದಕ್ಕೆ ಇದು ನೇರ ನಿದರ್ಶನ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ತುಂಬಾ ವಿಶೇಷವಾಗಿರುವಂಥ ಅಮಾವಾಸ್ಯೆ ಮಣ್ಣೆತ್ತಿನ ಅಮಾವಾಸ್ಯೆ ಈ ದಿನ ಎಲ್ಲರೂ ಕೂಡ, ಅಥವಾ ಹಸು ಇರೋ ಒಂದು ಎತ್ತು ಇರೋರಾಗ್ಲಿ ಅಥವಾ ಇಲ್ದಿರೋರಾಗ್ಲಿ, ಈ ಮಣ್ಣುಗಳಿಂದ ಮಾಡಿರುವಂತಹ ಒಂದು ಎತ್ತುಗಳನ್ನು ತಂದು ಮನೆಯಲ್ಲಿಟ್ಟು ಒಂದು ಪೂಜೆ ಪುನಸ್ಕಾರಗಳು ಮಾಡಿ ಅದಕ್ಕೆ ಸಿಂಗಾರ ಮಾಡಿ ಒಂದು ಒಂದು ಆರತಿಯನ್ನು ಮಾಡಿ ವಿಸರ್ಜನೆಯನ್ನು ಮಾಡಿಕೊಂಡಾಗ ಅನೇಕ ಫಲಗಳು ಸಿಗುವಂಥದ್ದು, ಅನುಕೂಲಗಳಾಗುವಂಥದ್ದು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ಕೂಡ ದೊರಕುತ್ತೆ, ಧನ ಧಾನ್ಯಾದಿಗಳು ಅಭಿವೃದ್ಧಿಯಾಗುತ್ತೆ ಅಂತ ಶಾಸ್ತ್ರ. ಹಾಗಾಗಿ ಎಲ್ಲರಿಗೂ ಕೂಡ ಈ ಮಣ್ಣೆತ್ತಿನ ಅಮಾವಾಸ್ಯೆಯ ಆ ಶುಭಕಾಮನೆಗಳನ್ನು ತಿಳಿಸ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ವೀಕ್ಷಕರೇ, ಭಾರತೀಯರು ನಾವು ಪ್ರಕೃತಿಯನ್ನ ದೇವರಂತೆ ನೋಡಿದ್ದೇವೆ, ಸಕಲ ಜೀವಿಗಳನ್ನು ಆರಾಧನೆ ಮಾಡಿದ್ದೇವೆ. ವಿಶೇಷವಾಗಿ ಈ ಅಮಾವಾಸ್ಯೆ ಎತ್ತುಗಳನ್ನ ಪೂಜಿಸುವಂತಹ ಹಬ್ಬ ಎಂದು ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಆ ಎಲ್ಲ ಪೂಜಾ ವಿಧಾನಗಳನ್ನ ನಾವು ಅನುಸರಿಸಿ ಈ ಹಬ್ಬವನ್ನ ವೈಭವದಿಂದ ಆಚರಣೆ ಮಾಡೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷ ಚರ್ಚೆಯಲ್ಲಿ ವಿಶೇಷ ವಿಚಾರದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ Ashwa Mandira.